ನಮಸ್ಕಾರ. ವಂದೇ ಮಾತರಂ. EDENS NEWS, ಜನನಿ ಜನ್ಮಭೂಮಿ ಸ್ವರ್ಗಾದಪಿ ಗರೀಯಸಿ. EDENS NEWS ಸನಾತನ ಧರ್ಮದ ಆರ್ಥಿಕ ಆಯಾಮದ ಒಂದು ಚಿಂತನೆ. ಮತ್ತೆ ಈ ಕಾರ್ಯಕ್ರಮಕ್ಕೆ ನಾನು ತಮಗೆ ಸ್ವಾಗತ ಕೊಡ್ತಾ ಇದ್ದೇನೆ. ನಮಸ್ಕಾರ, ನನ್ನ ಹೆಸರು ರಮೇಶ್. ನಮಸ್ಕಾರ. ವಂದೇ ಮಾತರಂ. EDENS NEWS, ಜನನಿ ಜನ್ಮಭೂಮಿ ಸ್ವರ್ಗಾದಪಿ ಗರೀಯಸಿ. EDENS NEWS ಸನಾತನ ಧರ್ಮದ ಆರ್ಥಿಕ ಆಯಾಮದ ಒಂದು ಚಿಂತನೆ. ಮತ್ತೆ ಈ ಕಾರ್ಯಕ್ರಮಕ್ಕೆ ನಾನು ತಮಗೆ ಸ್ವಾಗತ ಕೊಡ್ತಾ ಇದ್ದೇನೆ. ನಮಸ್ಕಾರ, ನನ್ನ ಹೆಸರು ರಮೇಶ್. ಜಗತ್ತಿನ ಅತಿ ಎತ್ತರದ ನಟರಾಜ ಸ್ವಾಮಿಯ ವಿಗ್ರಹದ ಕ್ಯಾಸ್ಟಿಂಗ್ ಬಗ್ಗೆ ತಮ್ಮಲ್ಲಿ ಕೆಲವು ಮಾಹಿತಿ ಹಂಚ್ಕೋತಾ ಇದ್ದೆ. ಹನ್ನೊಂದು ವರ್ಷ ಸತತ ಪ್ರಯತ್ನದ ನಂತರ ಆ ಪ್ರಯತ್ನ ಸಾಕಾರಗೊಳ್ಳುತ್ತೆ. ಆ ಸಾಕಾರಗೊಂಡ ಪ್ರಯತ್ನದ ಮೂರ್ತಿ ರೂಪವೇ ಜಗತ್ತಿನ ಅತಿ ಎತ್ತರದ ನಟರಾಜ ವಿಗ್ರಹ. ಪ್ರಿಯ ವೀಕ್ಷಕರೇ, ನಾನು ತಮಗೆ ಆ ಮೌಲ್ಡ್ ತಯಾರಿಸೋ ಹಂತದವರೆಗೆ ನನ್ನ ಕೆಲವು ಮಾಹಿತಿ ಹಂಚಿಕೊಂಡಿದ್ದೆ. ಒಳಗಿನ ವ್ಯಾಕ್ಸ್ ಮೌಲ್ಡ್ ಮಾಡಿ ತೆಗೆದ ಮೇಲೆ ಭಾರೀ ಗಾತ್ರದ ಒಂದು ಮೌಲ್ಡ್ ಸಿದ್ಧ ಆಗ್ಬಿಡುತ್ತೆ. ಅದನ್ನ ಎತ್ತಿ ಜರುಗಿಸೋದಕ್ಕೆ ತಂದ ಕ್ರೇನು ಬಾಗಿ ಎತ್ತಲಾರದೆ ಹೋಗುತ್ತೆ. ಬೇರೆ ಕ್ರೇನ್ಗಳು ತರಿಸಿ, ಒಂದು ಗ್ರೂಪ್ ತರಿಸಿ ಅದನ್ನ ಮತ್ತೆ ಅವರ ಬೇಕಾದ ಸ್ಥಿತಿಯಲ್ಲಿ ಇಟ್ಕೋತಾರೆ. ಆಮೇಲೆ ನಂತರದವ್ರು ಬರೋದೇನೆ the great challenging job, casting. ಇಡೀ ವಿಗ್ರಹನ ಒಂದೇ ಎರಕದಲ್ಲಿ ಮಾಡಿರ್ತಾರೆ. ಆ ಎರಕವನ್ನ ಸುರಿಯೋದು, ಹಾಕೋದು, ಎರಕ ಹಾಕೋದು, that is a very big challenging job. ಎಷ್ಟು ಅದರ ಅಗತ್ಯ? ಹದಿನೈದು ಟನ್ನಷ್ಟು ಪಂಚಲೋಹದ ಮಿಶ್ರಣ ಕರಗಿಸಿ ಇಟ್ಕೋಬೇಕಾಗತ್ತೆ. ಒಂದೇ ಇದರಲ್ಲಿ ಎತ್ತಿ ಬಗ್ಸಕ್ ಆಗೋದಿಲ್ಲ. ಹಾಗಂತ ನಿಧಾನ ಮಾಡೋಂಗಿಲ್ಲ. ಒಂದೇ ಫ್ಲೋನಲ್ಲಿ ಅದು ಕ್ಯಾಸ್ಟಿಂಗ್ ಆಗ್ಬಿಡ್ಬೇಕು, ಒಂದೇ ಸ್ಪೀಡಲ್ಲಿ ಆಗ್ಬಿಡ್ಬೇಕು. ಎಲ್ಲೂ ಅದು ಗಟ್ಟಿ ಕಟ್ ನಿಲ್ಲಬಾರದು. ಹರಿದು ತುದಿ ಸೇರಿ ಎಲ್ಲೆಲ್ಲಿ ಯಾವ ಮೂಲೆ ಮೂಲೆಯನ್ನು ಮುಟ್ಟಬೇಕು, ಮುಟ್ಟಿ ಯಾವ ಆಕೃತಿ ತಾಳಬೇಕು ಅದು ಆಗ್ಬೇಕು. ಅದು that challenging moment has come. ಆಗ ಇದಕ್ಕಿಂತ ಮೊದಲವ್ರಿಗೊಂದು ತಮ್ಮ ಅಗತ್ಯ ಒಂದು ಕಂಡು ಬಂದಿರುತ್ತೆ. ಆ ಮೂಸೆ, ಆ ಮೆಲ್ಟಿಂಗ್ ಕ್ರೂಸಿಬಲ್ ಇದೆಯಲ್ಲ, ಅದು ಇಲ್ಲಿ ಎಲ್ಲೂ ಇಲ್ದಿರ ಅಥವಾ ಇಲ್ಲಿರೋ ಕ್ರೂಸಿಬಲ್ಗಳು ಇವರ ಅಗತ್ಯಕ್ಕೆ ಬರ್ದಿರ ಅದನ್ನ ಜರ್ಮನಿಯಿಂದ ತರಿಸ್ಕೊಂಡು ಇಟ್ಕೊಂಡಿರ್ತಾರೆ. ನಮ್ಮ ಒಂದು ಆಚರಣೆಗೆ ನಾವು ಜರ್ಮನಿನವ್ರಿಗೂ ದುಡ್ಡು ಕೊಟ್ವು. ಅಲ್ಲಿ ಸಾಕಷ್ಟು ಲೈಸೆನ್ಸಿಂಗ್ ಜಾಬು, ಲೈಸನ್ ವರ್ಕ್ ಮಾಡೋನು, ಅವನಿಗೂ ಕೆಲಸ ಸಿಕ್ತು. ನಂತರದಲ್ಲಿ ಕ್ಯಾಸ್ಟಿಂಗ್ ಶುರುವಾಗತ್ತೆ. ಆ ಕ್ಯಾಸ್ಟಿಂಗ್ ಶುರುವಾದಾಗ ಎಲ್ಲರಿಗೂ ಒಂದು ರೀತಿ ಟೆನ್ಷನ್ನು. ಇಪ್ಪತ್ತೈದು ಜನ ಒಟ್ಟಿಗೆ ಕ್ಯಾಸ್ಟಿಂಗ್ ಮಾಡಕ್ ಶುರು ಮಾಡ್ತಾರೆ. ಒಂದು ನೆನಪಿಟ್ಕೊಳ್ಳಿ, ಆ ಕರಗಿದಂತಹ ಪಂಚಲೋಹದ ದ್ರವ ಒಂದು ಸಾವಿರ ಇನ್ನೂರು ಡಿಗ್ರಿ ಸೆಂಟಿಗ್ರೇಡ್ ನಲ್ಲಿ ಇರುತ್ತೆ. ಇವರು ಕರಗಿಸಿದ ಜಾಗದಿಂದ ತಂದು ಇನ್ನೊಬ್ಬನ ಕೈಗೆ ಕೊಡೋವರೆಗೆ ಆ ಟೆಂಪರೇಚರ್ ಮೇಂಟೈನ್ ಆಗಬೇಕು, ಕಡಿಮೆ ಆಗಬಾರ್ದು. ಆ ರೀತಿಯಾದ ಟೆಂಪರೇಚರ್ ಮೇಂಟೈನ್ ಮಾಡಿಕೊಂಡು ಅದನ್ನ ತಂದು ಎರ್ಕ ಹೋಗ್ಬೇಕು. ಅದಕ್ಕೆ ಆದ ವಿಶೇಷವಾದ ಇಕ್ಕಳುಗಳಿರುತ್ತೆ, ಅದನ್ನು ಸಿದ್ಧ ಮಾಡ್ಕೋತಾರೆ. ಅದನ್ನು ಸಿದ್ಧ ಮಾಡ್ಕೊಡೋನು ಮತ್ತದೇ ಕುಲುಮೆಯವನು. ಆ ಕುಲುಮೆಯವನಿಗೊಂದು ಮಹಾನ್ ಉದ್ಯೋಗ ಸಿಕ್ಕಿರುತ್ತೆ. ಅವನ ಇಕ್ಕಳುಗಳನ್ನ ತಯಾರು ಮಾಡಿಕೊಡ್ತಾನೆ, ತರ್ತಾರೆ, ಒಬ್ಬೊಬ್ರಿಗೂ ತಂದು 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 ಕೊಡ್ತಾರೆ. ಅವ್ರು ಎರ್ಕ ಹೋಯ್ತಾ ಇರ್ತಾರೆ. ಮತ್ತೆ ಇದು ಖಾಲಿದು ಹಿಂದಕ್ಕೆ ಹೋಗ್ಬೇಕು, ಖಾಲಿ ಕ್ರೂಸಿಬಲ್ ಹಿಂದಕ್ಕೆ ಹೋಗ್ಬೇಕು, ಅದು ಸಾಕಷ್ಟು ಬಿಸಿ ಇರ್ತದೆ. ಅವಘಡ ಸಂಭವಿಸೋಕ್ಕೆ ಸಾಕಷ್ಟು ಅವಕಾಶಗಳಿರುತ್ತೆ. ಆದರೆ ಇವರ ಎಕ್ಸ್ಪರ್ಟೈಸು, ಇವರ ಪ್ಲಾನಿಂಗು, ಇವರ ಮುಂದಿನ ದೂರದೃಷ್ಟಿ ಎಲ್ಲವೂ ಕೂಡ ಬಹಳ ಕರಾರುವಕ್ಕಾಗಿರುತ್ತೆ, ಬಹಳ ಕರಾರುವಕ್ಕಾಗಿರುತ್ತೆ. ಕ್ಯಾಸ್ಟಿಂಗ್ ಆಗತ್ತೆ ಒಂದೇ ಸಮ ಹದಿನೈದು ಟನ್, ಹದಿನೈದು ಸಾವಿರ ಕೆಜಿ ಪಂಚಲೋಹದ ದ್ರವವನ್ನ, ಕರಗಿಸುವ ದ್ರವವನ್ನ ಎರ್ಕ ಹಾಕ್ತಾರೆ. ಹಾಕಿ ಒಂದು ನಿಟ್ಟುಸಿರು ಬಿಡ್ತಾರೆ. ಆವಾಗ ಅಲ್ಲಿರೋ ಟೆನ್ಷನ್ ಸರಿಯಾಗಿ ತಲುಪಿದೆಯೇ, ಎಲ್ಲರೂ ತಪ್ಪಾಗಿದೆಯೇ, ಎಲ್ಲರೂ ಒಂದ್ ಸ್ವಲ್ಪ ಬಿಟ್ಟೋದ್ರೆ ಸಿಂಗಲ್ ಕ್ಯಾಸ್ಟಿಂಗ್ ಆಗೋದಿಲ್ಲ, ಮತ್ತೆ ತಿರುಗಿ ಜೋಡಣೆ ಸರಿ ಬರೋದಿಲ್ಲ. ಮಾಡ್ತಾರೆ, ಅದನ್ನು ಸಾಧಿಸ್ತಾರೆ. ಸಾಧಿಸಿದ ಮೇಲೆ ಅದಕ್ಕೆ ಆರೋದಕ್ಕೆ ಕಾಲ ಕೊಡ್ತಾರೆ. ಕೆಲವು ದಿವಸಗಳೇ ಹಿಡಿಯುತ್ತದೆ ಆರೋದಕ್ಕೆ. ಅಷ್ಟು ಗಾತ್ರದ ಕ್ಯಾಸ್ಟಿಂಗು, ಅಷ್ಟು ಬಿಸಿದು, ಅಷ್ಟು ವೆಯ್ಟ್ದು ಹಾಕಿ ಆರಕ್ಕೆ ಸಮಯ ಬೇಕಲ್ವೇ, ಆರುತ್ತೆ. ಆರದ್ಮೇಲೆ ಮುಂದಿನದು ಮಹಾ ಸೂಕ್ಷ್ಮ ಕೆಲಸ. ಒರಟು ಕೆಲಸ ತರ ಕಾಣಿಸುತ್ತೆ, ಅದು ಮಹಾ ಸೂಕ್ಷ್ಮ ಕೆಲಸ. ಆ ಮೇಲೆ ಕ್ಯಾಸ್ಟಿಂಗ್ ಆಗಿದ್ದ ಮಣ್ಣನ್ನು ಒಡೆದು ತೆಗಿಬೇಕು. ಮೆತ್ತಗೆ ಒಡೆದ್ರೆ ಒಡೆಯಲ್ಲ, ಜೋರಾಗಿ ಒಡೆದು ಎಲ್ಲರೂ ಪೆಟ್ಟಾದ್ರೆ ಯಾವ್ದಾದ್ರು ವಿಗ್ರಹದ ಯಾವ್ದಾರ ಭಾಗಕ್ಕೆ ಏಟಾಗ್ಬಿಟ್ಟು ಮುಕ್ಕಾಗ್ಬಿಟ್ರೆ ಅದ್ರ ಕಡೆನೂ ಗಮನ ಕೊಡಬೇಕು. ಅವ್ರಿಗೆ ಸ್ಪಷ್ಟವಾದ ಕಲ್ಪನೆ ಇರಬೇಕು, ಎಲ್ಲಿ ಕೈ ಬರುತ್ತೆ, ಎಲ್ಲಿ ಕಾಲು ಬರುತ್ತೆ, ಎಲ್ಲಿ ಬೆರಳು ಇರುತ್ತೆ, ಎಲ್ಲಿ ಸೂಕ್ಷ್ಮ ಭಾಗ ಇರುತ್ತೆ, ಎಲ್ಲಿ ಸ್ವಲ್ಪ ಜೋರಾಗಿ ಏಟ್ ಹಾಕಿ ಮಣ್ಣು ಬಿಡಿಸ್ಕೋಬಹುದು ಅಂತ ಅನ್ನೋದು. ಹತ್ತಾರು ಜನ ನಿಂತು ಆ ಮೌಂಡನ್ನು ಒಡೆಯಕ್ಕೆ ಶುರು ಮಾಡ್ತಾರೆ. ಆ ಮೌಂಡನ್ನು ಒಡೆಯಕ್ಕೆ ಶುರು ಮಾಡಿದಾಗ ಸುತ್ತಿಗೆ ಹೊಡಿತಾರೆ, ಕೆಲವು ಕಡೆ ಸುತ್ತಿಗೆ ಉಳಿ ಬಡಿಸ್ತಾರೆ. ಅದಕ್ಕೆ ಸರಿಯಾದ ಸುತ್ತಿಗೆಗಳು ಬೇಕು. ಸುತ್ತಿಗೆ ಸಪ್ಲೈ ಮಾಡೋಂಗು ನೌಕರಿ ಸಿಗ್ತಾ, ದುಡ್ಡು ಸಿಗ್ತಾ. ಆಮೇಲೆ ಕ್ರಮೇಣ ಬಿಡಿಸ್ತಾ ಇದ್ದಾಗ ಅಲ್ಲಿ ಟನ್ಗಟ್ಲೆ, ರಾಶಿಗಟ್ಲೆ, ಲೋಡ್ಗಟ್ಲೆ ಮಣ್ಣು ಬೀಳ್ತದೆ. ಆ ಮಣ್ಣನ್ನು ಸ್ವಚ್ಛ ಮಾಡೋಗ್ಬೇಕು. ಇವರು ಒಡೆದು ಒಡೆದು ತೆಗೆದಂತೆ ಅಲ್ಲಿ ಒಂದು ಸ್ವಲ್ಪ ಕೂಡ ಉಳಿದಂತೆ ತೆಗಿತಾ ಹೋಗ್ಬೇಕದನ್ನ. ತೆಗೆದು ಬೇರೆ ಕಡೆ ಸಾಗಿಸ್ಬೇಕದನ್ನ. ಅಲ್ಲಿ ಇಟ್ಕೊಳಕ್ಕಾಗಲ್ಲ, ಜಾಗ ಸಾಕಾಗೋದಲ್ಲ, ಬೇರೆ ಕೆಲಸಗಳಿಗೆ ಅದು ಅಡ್ಡಿ ಆಗತ್ತೆ. ತಿರುಗಿ ಅದನ್ನ ಒಡೆದು ತೆಗೆದು ಸಾಗ್ಸಕ್ ಅಲ್ಲಿ ಒಂದು ನೌಕರಿ, ಸಾಗಾಣಿಕೆ ನಮ್ಗೊಬ್ಬ ನೌಕರಿ, ಅವನು ಸಂಪಾದನೆ. ನೋಡಿದ್ರ ನಮ್ಮ ಸನಾತನ ಧರ್ಮದ ಆಚರಣೆಯಿಂದ ಎಷ್ಟು ಜನಕ್ಕೆ ನೌಕರಿ ಸಿಗ್ತಾ ಹೋಗ್ತು. ನಾವು ಬಲ ಎಷ್ಟು ದೊಡ್ಡ ವಿಗ್ರಹ ಮಾಡಿದ್ದಾರೆ ಅಂತಂದ್ರೆ ಅದ್ರ ಹಿಂದೆ ಇಷ್ಟೊಂದು ಪರಿಶ್ರಮ, ಇಷ್ಟೊಂದು ಜನರ ತ್ಯಾಗ, ಇಷ್ಟೊಂದು ಜನರ ಸಂಪಾದನೆ ಎಲ್ಲವೂ ಸಿಕ್ಕಿರತ್ತೆ. ನಂತರ ಎಲ್ಲವನ್ನು ಒಡೆದು ತೆಗಿತಾರೆ. ವಿಗ್ರಹ ಮಲಗದಂಗೆ ಇರುತ್ತೆ, ಎಲ್ಲೆಲ್ಲಿ ಮಣ್ಣು ಅಂಟುಕೊಂಡಿರುತ್ತೆ ಅದನ್ನ ತೆಗೆಸೋ ಕೆಲಸ ಶುರುವಾಗತ್ತೆ. ಅದು ಸೂಕ್ಷ್ಮ ಕೆಲಸವೇ. ಅದಕ್ಕಾಗಕ್ಕೆ ಒಂದು ಚಿಸಲ್ಸ್ ಬೇಕು, ಅದಕ್ಕೆ ಸಣ್ಣ ಸುತ್ತಿಗೆಗಳು ಬೇಕು. ಆ ಚಿಸಲ್ಸ್ ತಯಾರು ಮಾಡ್ಕೊಡಕ್ಕೆ ಮತ್ತರಿಗೆ ನಮ್ಮ ಇವ್ರಿಗೆ ಅಂದಾನೆ ಕೆಲಸ ಸಿಕ್ಕಿರುತ್ತೆ. ಆ ಅವನು ಒಡೆದು ಒಡೆದು ಒಳಗೆ ಎಷ್ಟು ಸೌದೋಗಿರುತ್ತೆ, ಮತ್ತರಿಗೆ ಅವನು ಸಿದ್ಧ ಮಾಡ್ಕೊಳ್ಬೇಕು. ಪೂರ್ತಿ ಎಲ್ಲ ಮಣ್ಣೆಲ್ಲ ತೆಗೆದು, ಕಣ್ಣು ಕಣ್ಣು ಇರೋದನ್ನೆಲ್ಲ ತೆಗೆದು ಪೂರ್ತಿ ಅದನ್ನ ವಾಶ್ ಮಾಡ್ಕೊಂಡು ರೆಡಿ ಮಾಡ್ಕೋತಾರೆ. ಮುಂದೆ ಇರೋದು ರೀಫೈನಿಂಗ್ ಕೆಲಸ. ಆ ಮುಂದೆ ಇರೋ ರಿಫೈನಿಂಗ್ ಕೆಲಸಕ್ಕೆ ವಿಗ್ರಹನ ನಿಲ್ಲಿಸ್ಕೋಬೇಕಾಗತ್ತೆ. ಅದಕ್ಕಿಂತ ಮೊದಲು ಒಂದಷ್ಟು ರಿಫೈನಿಂಗ್ ಮಲಗಿದ್ದಂಗೆ ಶುರು ಆಗ್ಬಿಡ್ತದೆ. ಅಲ್ಲೆಲ್ಲ ಒಡೆದು ತೆಗೆದು, ಅಲ್ಲೆಲ್ಲ ಕೆತ್ತಿ ಮಾಡಿ ತೆಗಿತಕ್ಕೆ ಶುರು ಮಾಡ್ತಾರೆ. ಅಲ್ಲಿ ಒಬ್ಬೊಬ್ಬನಿಗೂ ನೂರಾರು ಟೂಲ್ಸ್ ಸೆಟ್ ಸಿದ್ಧ ಮಾಡ್ಕೊಡೋನು ನಮ್ಮ ಕುಲುಮೆಯವನೇ. ಒಬ್ಬೊಬ್ಬನ ಹತ್ರ ಹತ್ತತ್ತು ಸೆಟ್ ಇರುತ್ತೆ, ನೂರು ನೂರು ಚಿಸಲ್ಸು ಎಲ್ಲವೂ ಸಿದ್ಧ ಇರುತ್ತೆ. ಒಂದು ಚಿಸಲ್ಲು ಸ್ವಲ್ಪ ಮುಕ್ಕಾದ ಕೂಡಲೇ ಅದನ್ನಲ್ಲೇ ಸಿದ್ಧ ಮಾಡ್ಕೊಡೋರು ಇರ್ತಾರೆ, ಇಲ್ಲ ಬೇರೆ ಸೆಟ್ಟೆ ಅವರು ಕೊಡ್ತಾರೆ. ಮತ್ತೆ ಚಿಸಲ್ಸ್ ಕೆಲಸ ನಡೀತಾ ಹೋಗುತ್ತೆ. ನಡೆದು ನಡೆದು ಒಂದು ಹಂತಕ್ಕೆ ಬರುತ್ತೆ. ಹಿಂಬದಿ ನಾ ಹೇಳದ್ನಲ್ಲ, ನಮ್ಮ ವಿಗ್ರಹಗಳು they are multi dimensional, ಒಂದು ಕಡೆ ಎರಡು ಕಡೆ ಅಲ್ಲ, ಸರ್ವಾಂಗೀಣವಾಗಿ ಅದನ್ನ ರೂಪಿಸ್ಬೇಕಾಗತ್ತೆ. ಆಗ ಅದನ್ನು ಎತ್ತಿ ನಿಲ್ಲಿಸ್ಬೇಕಾಗತ್ತೆ. ಈಗ ಸಂಪೂರ್ಣವಾದ ಸುಮಾರು ಒಂದು ಹದಿನಾರು ಟನ್ ಅಷ್ಟು ತೂಕದ ಇರುತ್ತಲ್ಲಿ. ಎಷ್ಟು ಸೊಗಸಾಗಿ ಮಾಡಿರ್ತಾರೆ ಅಂದ್ರೆ ಅಷ್ಟು ತೂಕ ಆಯ್ತು ಅಂತ ಕ್ರೇನ್ ಬರುತ್ತೆ. ಕೆಲವಾರು ಮಲ್ಟಿಪಲ್ ಪಾಯಿಂಟ್ಸ್ ಅಲ್ಲಿ ಕೆಳಗಡೆ ಹಾಕಿ ನಿಧಾನವಾಗಿ ಸಪೋರ್ಟ್ ಕೊಟ್ಟು ಮೇಲಕ್ಕೆ ತಗೋತಾರೆ. ಒಂದು ಪಾಯಿಂಟ್ ಅಲ್ಲಿ ಹಾಕಿ ಅದ್ ಮೇಲೆ ಕೆತ್ತಾಗ ಅಷ್ಟು ತೂಕಕ್ಕೆ ಸರಿಯಾಗಿ ಕ್ಲೀನಾಗಿ ಆ ವಿಗ್ರಹ ಮೇಲಕ್ಕೆ ಬಂದ್ಬಿಡುತ್ತೆ. ಎಂತಹ ಇಂಜಿನಿಯರಿಂಗ್ ಅದು! ಒಂದೇ ಪಾಯಿಂಟ್ ಹಿಡಿದ್ರೆ ಆ ಲೋಡ್ ಇದೆಯಲ್ಲ, ಲೋಡ್ ಡಿಸ್ಟ್ರಿಬ್ಯೂಷನ್ ಅಷ್ಟು ಪರ್ಫೆಕ್ಟ್ ಆಗಿರುತ್ತಲ್ಲ, ಹಾಗಾಗಿನೇ ಅದನ್ನ ಒಂದು ಕಡೆ ಎತ್ತಿ ನೇರವಾಗಿ ನಿಲ್ಸಕ್ ಸಾಧ್ಯ ಆಗುತ್ತೆ. ಅದನ್ನ ನಿಲ್ಸಿ ಅದಕ್ಕೆ ರೀಇನ್ಫೋರ್ಸ್ಮೆಂಟ್ ಕೊಟ್ಟು ನಿಲ್ಸ್ಕೋತಾರೆ ವಿಗ್ರಹನ. ಆವಾಗ ಕೆತ್ತಕ್ ಮತ್ತೊಂದು ಸುತ್ತಿನ ಕೆತ್ತನೆ ಶುರುವಾಗುತ್ತೆ. ಹಿಂದೆ ಮುಂದೆ ಮೇಲ್ಗಡೆ ಎಲ್ಲಾ ಕಡೆ ಕೆತ್ತನೆ ಶುರುವಾಗುತ್ತೆ. ಇರೋದು ಇಪ್ಪತ್ಮೂರು ಅಡಿ ಎತ್ತರ. ನಾವು ನಿಂತು ಒಂದು ನಾಲ್ಕು ಅಡಿ ಎತ್ತರದಲ್ಲಿ ಅಷ್ಟೇ ನಮ್ಗೆ ಎಕ್ಸ್ಪರ್ಟ್ ಇದೆ ಕೆಲಸ ಮಾಡಕ್ ಸಾಧ್ಯ. ಸೊಂಟದ ಮಟ್ಟ ಇದ್ರೆ ಮಾಡಕ್ಕಾಗತ್ತೆ. ಮತ್ತರಿಗೆಯಲ್ಲಿ ಆ ಸೆಂಟ್ರಿಂಗ್ ಕಟ್ಕೊಳ್ಳೋನ್ ಬೇಕು, ಅಲ್ಲಿ ಹಲಗೆ ಹಾಕೊಂಡ್ ಬೇಕು. ಹಂತ ಹಂತಕ್ಕೆ ಹಂತ ಹಂತಕ್ಕೆ ಆ ಮೆಟ್ಲುಗಳನ್ನ ಹಾಕಿ ಆ ಮೇಲೆ ಅಟ್ಟಣಿಗೆಗಳು ಕಟ್ಟಿ ಆ ಕೆಲಸದವ್ರಿಗೆ ಅನುಕೂಲ ಮಾಡ್ಕೊಡ್ತಾರೆ. ಮತ್ತಿರಿಗೆ ಸೆಂಟ್ರಿಂಗ್ ಸಾಮಾನಂಗೆ ಕೆಲಸ ಸಿಕ್ತಲ್ವಾ, ಎಷ್ಟು ದಿವಸಗಳ ಕಾಲ ಸಿಕ್ತು. ಕೆತ್ತಿ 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 ರಿಫೈನ್ ಮಾಡ್ತಾ ಇರ್ತಾರೆ. ಮೇಲ್ಗಡೆಯಿಂದ ಕೆತ್ತಿದ್ರೆ ಕೆಳಗಡೆಗೆ ಆ ಮೆಟಲ್ ಬೀಳ್ತಾ ಇರುತ್ತೆ. ಅದನ್ನ ಗುಡಿಸಿ ಒಂದ್ ಕಡೆಗೆ ಸಿದ್ಧ ಮಾಡ್ಕೊಡ್ಬೇಕು ಅವ್ರಿಗೆ. ಸ್ವಚ್ಛತೆ ಯಾವಾಗಲೂ ಸದಾ ಕಾಲ ಸ್ವಚ್ಛತಾ ಕಾರ್ಮಿಕರು ಇದ್ದೇ ಇರ್ಬೇಕಲ್ಲಿ. ಪ್ರತಿಯೊಂದು ಹಗಲು ರಾತ್ರಿಯಿಂದ ಕೆಲಸ ಮಾಡಿ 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 ಸ್ವಚ್ಛತೆ ಮಾಡಿ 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 ಕೊಡ್ತಿರ್ತಾರೆ.
ಒಂದ್ ಫೈನ್ ಡೇ ಎಲ್ಲಾ ಕೆತ್ತನೆ ಕೆಲಸಗಳೆಲ್ಲ ಮುಗಿಸಿ ಮೇಲ್ಗಡೆ ನೇಯಿಂದ ಕೆಳಗಿನವರೆಗೆ ಭದ್ರವಾಗಿ ವಿಗ್ರಹ ನಿಂತ್ಕೊಳ್ಳುತ್ತೆ. ಸಂಪೂರ್ಣವಾಗಿ ರಿಫೈನ್ಡ್ ವಿಗ್ರಹ ನಿಂತ್ಕೊಳ್ಳುತ್ತೆ. ಸಂಪೂರ್ಣ ವಿಗ್ರಹ ನಿಂತ್ಕೊಂಡ್ಮೇಲೆ ಆಮೇಲೆ ಅಂತಿಮ ಹಂತವಾದ ಪಾಲಿಶಿಂಗ್ ಕೆಲಸ, ಮೇಲ್ಗಡೆ ಪ್ರಭಾವಳಿಯಿಂದ ಹಿಡಿದು ಕೆಳಗಡೆ ಪೀಠದವರೆಗೆ, ಮೇಲ್ಗಡೆ ಪ್ರಭಾವಳಿಯಿಂದ ಹಿಡಿದು ಪೀಠದವರೆಗೆ ಎಲ್ಲೂ ಒಂದು ಪಿನ್ ಪಾಯಿಂಟ್ ಅಷ್ಟು ಜಾಗ ಬಿಡಿದರ ಅದ ರಿಫೈನ್ ಮಾಡ್ಕೊಂಡು ಮತ್ತೆ ಪಾಲಿಶಿಂಗ್ ಮಾಡ್ಕೊಂಡು ಮತ್ತೆ ರಿಫೈನಿಂಗ್ ಮಾಡ್ಕೊಂಡು ಮತ್ತೆ ಪಾಲಿಶಿಂಗ್ ಮಾಡ್ತಾ ಹೋಗ್ಬೇಕು ಅದನ್ನ. ಆ ಪಾಲಿಶಿಂಗ್ ಕೆಲಸ ಎಷ್ಟು ಟಿಡಿಯಸ್ ಅದು, ಒಂದೊಂದು ಇಂಚು ಒಂದೊಂದು ಭಾಗನೂ ಉಜ್ತಾ ಹೋಗ್ಬೇಕು, ಎಮ್ರಿ ಮಾಡಬೇಕು, ಉಜ್ಬೇಕು, ಪಾಲಿಶಿಂಗ್ ಅಪ್ಲೈ ಮಾಡಬೇಕು, ತಿಕ್ಕಿ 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 ತೀಡಿ ತೀಡಿ ತಿಕ್ಕಿ ಅದನ್ನ ಪಾಲಿಶ್ ಮಾಡ್ಬೇಕು. ಅದನ್ನ ಪಾಲಿಶ್ ಮಾಡಿ ಸಿದ್ಧವಾಗತ್ತೆ. ಅದು ಪಾಲಿಶ್ ಮಾಡಿ ಸಿದ್ಧವಾಗತ್ತೆ. ಆವಾಗ ಅದಕ್ಕೊಂದು ಅಂತಿಮ ರೂಪ ಬರುತ್ತೆ. ಅಂತಿಮ ರೂಪ ಬಂದಾಗ ಎಲ್ಲರ ಕಣ್ಣು ಮನಸ್ಸು ದಣದೋಗ್ಬಿಡುತ್ತೆ. ಅದಕ್ಕೆ ಆರತಿ ಮಾಡ್ಬೇಕಾಗತ್ತೆ. ಆರತಿ ಮಾಡ್ತಾರೆ. ಸಾಮಾನ್ಯವಾಗಿ ನಾವು ಕೆಲವು ದೇವಸ್ಥಾನ ನೋಡಿರ್ತೀವಿ, ಒಂದು ಚಕ್ರ, ಆ ಚಕ್ರ ಸುತ್ತಲೂ ದೊಂದಿಗಳು, ಆ ದೊಂದಿಗಳಿಂದ ಭಗವಂತನ ಹಿಂಗ ಆರತಿ ಮಾಡುವಂಥದ್ದು. ಅಷ್ಟೆತ್ತರಕ್ಕೆ ಅಷ್ಟು ದೊಡ್ಡ ಕೋಲು, ಅಷ್ಟು ದೊಡ್ಡ ಕಂಬಿ, ಅಷ್ಟು ದೊಡ್ಡ ಚಕ್ರ, ಅದಕ್ಕೆ ದೀವಟಿಕೆಗಳು, ಇದಿಷ್ಟು ಸಿದ್ಧ ಮಾಡಿಕೊಟ್ಟಿರ್ತಾರೆ. ಆ ಕೋಲನ್ನು ಸಿದ್ಧ ಮಾಡೋನ್ಗೆ, ಆ ದೀವಟಿಕೆಗೆ ಚಕ್ರ ಮಾಡೋನ್ಗೆ, ಆ ದೊಂದಿಗಳು ತಯಾರಿ ಮಾಡಿಕೊಡೋನ್ಗೆ ತೆರಿಗೆ ಮತ್ತಲ್ಲಿ ಉದ್ಯೋಗ, ಸಂಪಾದನೆ, ಅವನ ಮನೆ ನಿರ್ವಹಣೆಗೆ ಸಹಕಾರ, ಇದಿಷ್ಟು ಸಿಗುತ್ತೆ. ಕೆಳಗಿಂದ ಮೇಲಿನವರೆಗೂ ಆ ಮಹಾನ್ ಬೃಹದಾಕಾರದ ಮೂರ್ತಿಗೆ ಆರತಿ ಮಾಡ್ತಾರೆ, ದೃಷ್ಟಿ ತೆಗಿತಾರೆ. ಎಲ್ಲರ ಕಣ್ಣು ತಾಗಿದೆಯಪ್ಪ, ಇಂಥ ಒಂದು ಕಲಾಕೃತಿ ಇವತ್ತು ಮೂಡು ಬಂದ ಎಷ್ಟು ಕಣ್ಣು ತಾಗಿ ಎಷ್ಟು ದೃಷ್ಟಿ ಆಗತ್ತೆ, ಎಲ್ಲಾ ನಿವಾರಣೆ ಆಗ್ಲಿ ಅಂತ ಹೇಳಿ ಆರತಿಗಳು ಮಾಡಿ ಮಾಡಿ ಮಾಡ್ತಾರೆ. ಇಲ್ಲಿ ನಾವು ಉಲ್ಲೇಖ ಮಾಡಬೇಕಾದ್ದು ಆ ಸಂಕಲ್ಪ ತಗೊಂಡಂಥ ಮಹಾನ್ ಕಲಾವಿದ ಸ್ಥಪತಿ ವರದರಾಜ್ ಅಂತ. ಆ ಸ್ಥಪತಿ ವರದರಾಜು ಈ ಒಂದು ಕಲಾಕೃತಿಯ ಒಬ್ಬ ದೊಡ್ಡ ಹರಿಕಾರ, ಅವನ ಸಂಕಲ್ಪದಿಂದ ಬಂತು. ಜೊತೆಗೆ ಎಷ್ಟಾರು ಜನ ಎಷ್ಟಾರು ಜನರ ಸಹಕಾರ ಬಂತು, ಎಷ್ಟಾದ್ರು ಎಷ್ಟು ಜನರ ಶ್ರಮದಾನ ಆಯ್ತು ಅಲ್ಲಿಗೆ. ಆತ ಇರೋದು ತಂಜಾವೂರಿನ ಬಳಿ ಸ್ವಾಮಿ ಮಲೆ ಅನ್ನೋ ಜಾಗದಲ್ಲಿ. ಇಷ್ಟು ಜನರ ಶ್ರಮದಿಂದ, ಇಷ್ಟು ಜನರ ಶ್ರಮದಾನದಿಂದ ಒಂದು ಮಹಾನ್ ಕಲಾಕೃತಿ ನಿಂತ್ಕೊಳ್ಳುತ್ತೆ. ಗಿನ್ನಿಸ್ ಬುಕ್ ಆಫ್ ರೆಕಾರ್ಡ್ ಅಲ್ಲಿ ಎಂಟರ್ ಆಗುತ್ತೆ ಅದು. ಇಲ್ಲಿ ಒಂದು ಗಮನಿಸ್ಬೇಕು, ಆವಾಗ ನಾನು ಹೇಳದ್ನಲ್ಲ, ಒಂದು ಪಾಯಿಂಟ್ ಅಲ್ಲಿ ಹಿಡಿದು ಎತ್ತದಾಗ ಆ ವಿಗ್ರಹ ನೇರ ಮೇಲಕ್ಕೆ ಬಂತು ಅಂತ. ಡಿಸ್ಟ್ರಿಬ್ಯೂಷನ್ ಆಫ್ ವೆಯ್ಟ್ ಎಷ್ಟು ಪಕ್ಕವಾಗಿತ್ತು. ತುಂಬಾ ದೊಡ್ಡ ಇಂಜಿನಿಯರಿಂಗ್ ಅಲ್ವೇ ಅದು. ಅದು ನಿನ್ನೆ ಮೊನ್ನೆದಲ್ಲ, ಸಹಸ್ರಾರು ವರ್ಷಗಳಿಂದ ಮೈಗೂಡಿ ಬಂದಂತ ವಿದ್ಯೆ ಅದು. ವಂಶ ಪಾರಂಪರ್ಯವಾಗಿ ಅವ್ರಿಗೆ ಹರಿದು ಬಂದಂತ ವಿದ್ಯೆ ಅದು. ಅವ್ರಿಗೆ ಗೊತ್ತು ಹೇಗೆ ಎಲ್ಲಿ ಎಷ್ಟು ಕ್ಯಾಸ್ಟಿಂಗ್ ಎಷ್ಟು ವೆಯ್ಟ್ ಬರುತ್ತೆ, ಎಷ್ಟು ಡಿಸ್ಟ್ರಿಬ್ಯೂಷನ್ ಆಗುತ್ತೆ ಅಂತ. ಆ ಸೆಂಟರ್ ಆಫ್ ಗ್ರಾವಿಟಿ ತಲೆಯಿಂದ ಹಿಡಿದು ನೇರವಾಗಿ ಒಂದು ನೀವು ರೇಖೆ ಹೇಳಿದ್ರೆ ಕಣ್ಣು, ಮೂಗು, ತುಟಿ, ಗದ್ದ, ಹೊಕ್ಕಳು, ಪಾದ ಇದಕ್ಕೆ ಲೈನ್ ಎಳೆದ್ರೆ it will be in straight line. ಆ ಡ್ರಾಯಿಂಗ್ಸ್ ಬರೆದದ್ದು ತುಂಬಾ ದೊಡ್ಡದಲ್ವೇ? ಡಿಸ್ಟ್ರಿಬ್ಯೂಷನ್ ಆಫ್ ವೆಯ್ಟ್ ಅಂತಂದ್ರೆ ಕಟ್ಕೊಂಡಿದ್ದಾಗ ಸ್ಟ್ರಕ್ಚರಲ್ ಇಂಜಿನಿಯರಿಂಗ್ ಬರ್ಲಿವೆ, ಅಲ್ಲಿ ಯಾರೂ ಬರ್ದಿಲ್ಲ, ಯಾರೂ ಹೇಳ್ಕೊಟ್ಟಿಲ್ಲ ಅವ್ರಿಗೆ. ನಿಮಗೆ ಥೀಸಿಸ್ ಅಂತ ಹೇಳಿ ಕೂರ್ಸಿ ಎಲ್ಲೂ ಪಾಠ ಇಲ್ಲ. ಅದು ಗುರುಕುಲದ ವಿದ್ಯೆ. ತನ್ನಂತೆ ತಾನೇ ನೋಡ್ತಾ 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 ಕಲಿತಾ ಕಲಿತಾ ತನ್ನ ಇನ್ವಾಲ್ವ್ಮೆಂಟ್ ಇಂದ ಕಲ್ತಂತ ವಿದ್ಯೆ ಅದು. ಅಂತ ಸೊಗಸಾದ ವಿದ್ಯೆ ಅದು. ಇಷ್ಟು ಜನಕ್ಕೆ ನೌಕರಿ ಕೊಡ್ತು. ನೌಕರಿ ಕೊಟ್ಮೇಲೆ ಅದು ಎದ್ದು ನಿಲ್ತು, ವಿಗ್ರಹ ಪರಿಪೂರ್ಣವಾಯಿತು. ಆ ವರದರಾಜ್ ಹೇಳ್ತಾರೆ, ನಾನು ಈ ವಿಗ್ರಹ ಮಾಡಬೇಕು ಅಂತ ನಾನು ಆರಿಸ್ಕೊಂಡಿದ್ದಲ್ಲ ಇದು. ಈ ವಿಗ್ರಹ ನನ್ನಿಂದ ಮೈಗೂಡಿ ಬರಬೇಕು, ನಾನು ಮತ್ತು ನನ್ನವರಿಂದ ಮೈಗೂಡಿ ಬರಬೇಕು ಅನ್ನೋದು ಭಗವಂತ ಸಂಕಲ್ಪ. ಎಂಥ ನಿರಹಂಕಾರ ಮನಸ್ಥಿತಿ ಅದು. ನಾನು ಮಾಡದೆ, ನಾನು ನನ್ನಿಂದಾಗಿಂತ ವಿಗ್ರಹ ಆಯ್ತು ಇಲ್ಲ, ಭಗವಂತನೇ ವಿಗ್ರಹ ಮಾಡಿಸ್ಕೊಂಡ, ನನಗೆ ಸಹಕಾರ ಕೊಟ್ಟವರೆಲ್ಲರಿಂದಾಗಿ ಇದೊಂದು ಮೂಡಿ ಬಂತು ಅಂತ ಒಂದು ಸಮರ್ಪಣಾ ಭಾವ. ಇಷ್ಟು ದೊಡ್ಡದು ಸಾಧಿಸಿ ಕೂಡ ನಾನೇನೂ ಅಲ್ಲ, ನಾನಲ್ಲ ಭಗವಂತ, ನೀನೇ ಅಲ್ಲ ಅನ್ನೋ ಒಂದು ಸಮರ್ಪಣಾ ಭಾವ ಬಂತಲ್ವಾ, ಇದು ಮಹಾ ದೊಡ್ಡದಲ್ವೇ. ಇಷ್ಟು ಬರಕ್ ಮೊದಲು ಹನ್ನೊಂದು ವರ್ಷ ಕಾಲ ಸತತವಾಗಿ ಜನ ಕೆಲಸ ಮಾಡಿದಾಗ ಅಷ್ಟು ಜನಕ್ಕೂ ನೌಕರಿ ಸಿಗ್ತಲ್ವೇ, ಉದ್ಯೋಗ ಸಿಗ್ತಲ್ವೇ, ಅವ್ರ ಮನೆ ಬೆಳಗ್ತಲ್ವೇ. ಇದು ಸನಾತನ ಧರ್ಮದ ಆರ್ಥಿಕ ಆಯಾಮ. ನಾವು ಭಗವಂತನ ಒಂದು ಕರ್ಪೂರ ಹಚ್ಚಿ ಅಲಂಕಾರ ಮಾಡಿ ಆರತಿ ಮಾಡಿ ಮನಸ್ಸು ತುಂಬಿಕೊಳ್ಳೋದ್ರ ಹಿಂದೆ ಇಷ್ಟು ಜನಕ್ಕೆ ನೌಕರಿ ಇರುತ್ತೆ, ಇಷ್ಟು ಜನಕ್ಕೆ ಅನ್ನ ಸಿಕ್ಕಿರುತ್ತೆ. ಇನ್ನು ಒಂದು ಈ ಸಣ್ಣ ವಿಗ್ರಹಗಳ ತಯಾರಿಕೆ, ಬೆಳ್ಳಿ ವಿಗ್ರಹಗಳ ತಯಾರಿಕೆ, ಇದು ಒಂದು ಮಹಾನ್ ಲೋಕ. ಇದು ಕೂಡ ಇದು ಒಂದು ಮಹಾನ್ ಲೋಕ. ಈ ಮಹಾನ್ ಲೋಕದ ಹಿಂದೆ ಎಷ್ಟು ಆರ್ಥಿಕತೆ ಇದೆ ಅಂತನ್ನೋದನ್ನ ನಾವು ಮನಗಾಣಬಹುದು. ಭಾರತ ವರ್ಷಕ್ಕೆ ಇಪ್ಪತ್ತೆರಡರಲ್ಲಿದು ಇಪ್ಪತ್ತೆರಡರ ಸಂಖ್ಯೆ, ಒಂದು ವರ್ಷಕ್ಕೆ ಐದು ಸಾವಿರದ ನೂರು ಟನ್ ಬೆಳ್ಳಿನ ತರಿಸ್ಕೊಳ್ಳುತ್ತೆ. ಮೆಕ್ಸಿಕೋ, ಚೈನಾ, ಹಾಲೆಂಡು ಮತ್ತೆ ಇಂಗ್ಲೆಂಡ್ ಇಲ್ಲಿಂದ ಬಿಲೆಟ್ಸ್ ಬರ್ತದೆ. Nine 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 triple nine purity ಅಂದ್ರೆ nine nine ninety nine point nine percent purity ಬೆಳ್ಳಿ ಇಂಪೋರ್ಟ್ ಮಾಡ್ಕೋತಾರೆ. ಕೆಲವರಿಗೆ ಮಾತ್ರ ಲೈಸೆನ್ಸ್ ಇದೆ, the licence jewellers ಅಂತ ಹೇಳ್ತಾರೆ. ಅವರು ಇದನ್ನ ತರಿಸ್ಕೊಂಡು ಅವರಿಂದ ಎಲ್ಲ ಹರಿದು ಬರುತ್ತೆ. ನಾನೊಮ್ಮೆ ಒಬ್ಬರು ಹಿಂಗೆ ಬೆಳ್ಳಿ ವಿಗ್ರಹಗಳ ತಯಾರಿಕ ವಿಗ್ರಹಗಳ ತಯಾರಕರು ಮತ್ತು ಪೂಜಾ ಸಾಮಗ್ರಿಗಳ ತಯಾರಕರನ್ನು ಕೇಳಿದೆ, ಸ್ವಾಮಿ ಇಷ್ಟೆಲ್ಲ ನೀವು ಅಂಗಡಿಯಲ್ಲಿ ಶೋ ಪೀಸ್ ಇಟ್ಟಿದ್ದೀರಿ, ಇದು ನೀವೇ ತಯಾರಿಸಿದಿರ ಕೂಡ, ಎಷ್ಟು ಕ್ವಾಂಟಿಟಿ ಬೆಳ್ಳಿ ಇಟ್ಕೊಂಡಿದ್ದೀರಿ ಅಂಗಡಿನಲ್ಲಿ? ಸ್ವಾಮಿ ಅಂಗಡಿನಲ್ಲೇ ಸುಮಾರು ಹತ್ತು ಟನ್ ಇದೆ. ಹತ್ತು ಟನ್ ಅಂಗಡಿನಲ್ಲ, ಮತ್ತೆ ತಯಾರಿಕಾ ಘಟಕದಲ್ಲಿ ಅಲ್ಲೂ ಇದಕ್ಕಿಂತ ಹೆಚ್ಚಿಂದಿರುತ್ತೆ. ದಿನಂಪ್ರತಿ ತಯಾರಿ ಆಗಿ ಆಗಿ ಕೆಲವು ಸಣ್ಣದಾಗಿ ರಿಟೇಲರ್ಸ್ ಕೊಡ್ತಾರೆ, ಇವ್ರ ಅಂಗಡಿಗೂ ಇಟ್ಕೋತಾರೆ, ಅಷ್ಟು ಖರ್ಚಾಗ್ತಾ ಇರುತ್ತೆ. ಸಣ್ಣದಾಗಿ ನದಿಯಂತೆ ಹರಿತಾ ಹೋಗ್ತಿರುತ್ತೆ, ಕೆಲವು ಕಡೆ ಜರಿಯಂತೆ ಹರಿದ ಕಡೆ ಹರಿದು ಹೋಗ್ತಾ ಇರುತ್ತೆ. ಅಂತಹ ದೊಡ್ಡ ಆರ್ಥಿಕ ವಹಿವಾಟಿದು. ನಾವು ಒಂದು ಸಣ್ಣ ವಿಗ್ರಹ, ಗಣಪತಿ ವಿಗ್ರಹ ಅಂತ ಇಟ್ಕೊಂಡ್ರೆ ಆ ಗಣಪತಿ ವಿಗ್ರಹದ ಮುಂದೆ ಒಂದು ಸಣ್ಣ ದೀಪ, ಇಪ್ಪತ್ತೈದು ಗ್ರಾಮ್ನಲ್ಲಿ ಎರಡು ದೀಪಗಳಾಗುವಷ್ಟು ಸಣ್ಣ ಹನ್ನೆರಡೂವರೆ ಹನ್ನೆರಡೂವರೆ ಗ್ರಾಮ್ ಸಣ್ಣ ದೀಪಗಳು ಮಾಡ್ಕೊಡ್ತಾರೆ. ಅದರ ಅಫೋರ್ಡಬಿಲಿಟಿ ತುಂಬಾ ಜನ ಇದೀವಿ ನಾವು, ಮಾಡ್ತೀವಿ, ಅದು ಹರಡ್ತಾ ಹೋಗುತ್ತೆ. ನಿಮ್ಗೆ ವಿಶೇಷ ಅನ್ನಿಸ್ಬೋದು, ಒಬ್ಬ ತಯಾರಕರನ್ನ ಭೇಟಿ ಮಾಡಿ ಕೇಳಿದೆ, ನಿಮ್ಮ ಹತ್ರ ತಯಾರಿಸ್ತೀರಲ್ಲ, ಅದಕ್ಕೆ ರಾ ಮೋಲ್ಡ್ ಮೊದಲೇ ಮಾಡ್ಕೊಂಡ್ಬಿಡ್ತೀರಲ್ವಾ, ಒಂದೊಂದಕ್ಕೂ ಬೇರೆ ಬೇರೆ ಇದನ್ನು ಮೋಲ್ಡ್ ಮಾಡ್ಕೊಳ್ಳೋಕ್ಕಿಂತ ಮೊದಲು ನೀವು ಆ ಮೋಲ್ಡ್ಗೆ ಒಂದು ಮೆಟಲ್ನಲ್ಲಿ ಮೋಲ್ಡ್ ಮಾಡಿ ಇಟ್ಕೊಂಡ್ಬಿಡ್ತಾರೆ, ರೆಡಿ ಮೋಲ್ಡ್ ಮಾಡೆಲ್ ಮಾಡಿ ಇಟ್ಕೊಂಡ್ಬಿಡ್ತಾರಲ್ವಾ, ಎಷ್ಟಿರುತ್ತೆ ಅದು? ಸರಿ ಸುಮಾರು ಹದಿನೈದು ಸಾವಿರ ಆ ತರ ಮಾಡೆಲ್ಗಳು ರೆಡಿ ಇರ್ತದೆ, ಬೇರೆ ಮೆಟಲ್ ಕ್ಯಾಸ್ಟಿಂಗ್ ಮಾಡಿ ರೆಡಿ ಇಟ್ಕೊಂಡಿರೋದು. ಕೆಲವರು ಸಣ್ಣ ಸಣ್ಣದ ಕ್ಯಾಸ್ಟಿಂಗ್ ಇರ್ತದೆ, ಕೈನ ಬೌಲ್ನಷ್ಟು. ಆ ಬೌಲ್ದ್ರಲ್ಲಿ ಮಣ್ಣು, ಇದೇ ಮಣ್ಣು ಹಾಕಿ ತುಂಬ್ತಾರೆ, ತುಂಬಿ ಗಟ್ಟಿ ಮಾಡ್ತಾರೆ. ನಮಗೆ ಆಶ್ಚರ್ಯ ಅನ್ಸ್ಬೋದು, ಕಾಲ್ನಲ್ಲೇ ತುಳಿತಾರೆ ಅದನ್ನ, ಒಳಕ್ ಹೋಗ್ಬೇಕು, ಗಟ್ಟಿಯಾಗಿ ಕೂತ್ಕೋಬೇಕು ಅದು. ಅದ್ರ ಮೇಲೆ ಯಾವ ವಿಗ್ರಹದ ಮೌಲ್ಡ್ ಆಗ್ಬೇಕು, ಯಾವ್ದು ಆಕಾರದ ಬೇಕೋ ಅದರದ್ದು ಬೇರೆ ಮೆಟು ಪಂಚಲೋಹದೋ ಮತ್ತೊಂದರದೋ ಒಂದು ಇಟ್ಕೊಂಡಿರ್ತಾರೆ, ಅದನ್ನ ಹಾಕಿ ಅಮುಕ್ತಾರೆ. ಅಮುಕಿ ತಿರುಗಿ ಅದ್ರ ಮೇಲ್ಗಡೆ ಈ ಇನ್ನೊಂದು ಮೌಲ್ಡ್ ಇಡ್ತಾರೆ. ಅದಕ್ಕೂ ಕೂಡ ಹೀಗೇನೆ ಇದೇ ಮೋ ಇದೇ ಮಾಡೆಲ್ನ ಮೇಲಕ್ಕಿಟ್ಟು ಆಕ ಆಚೆ ಬದಿಗಿಟ್ಟು ಅಮುಕ್ತಾರೆ. ಒಂದು ಮಖ ಮೇಲ್ಗಡೆ ಆಗಿದ್ದಂಗೆ, ಒಂದು ಬೆನ್ನು ಕೆಳಗಡೆ ಮೆತ್ತಗೆ ತಗೋತಾರೆ, ಎರಡನ್ನು ಲಾಕ್ ಮಾಡ್ತಾರೆ. ನಮ್ಗೆ ತಿಳಿದಿರುವಂಗೆ ಒಂಬೈನೂರು ಡಿಗ್ರಿ ಸೆಂಟಿಗ್ರೇಡ್ ನಲ್ಲಿ ಈ ಬೆಳ್ಳಿ ಕರಗತ್ತೆ. ಒಬ್ಬೊಬ್ಬ ಸಣ್ಣ ಸಣ್ಣ ತಯಾರಕ ಕೂಡ ಒಂದು ಈ ತರ ಮೋಲ್ಡ್ ಇಟ್ಕೊಂಡಿರ್ತಾನೆ. ಸುಮಾರು ಎರಡು ಇಂಚಿನ ವಿಗ್ರಹಕ್ಕೆ ಅಂತ ಇಟ್ಕೊಳ್ಳಿ, ಮೋಲ್ಡ್ ಇಟ್ಕೊಂಡಿರ್ತಾನೆ. ಆ ಮೋಲ್ಡ್ ಇಟ್ಕೊಂಡಿದ್ದು ಅದ್ರೊಳಗೆ ಎರಕ ಹಾಕಕ್ಕೆ ಸಿದ್ಧ ಆಗಿರ್ತಾನೆ. ಈ ಎಲ್ಲವನ್ನು ಮಾಡಿ ಸಿದ್ಧ ಮಾಡಿ ಎರಕಕ್ಕೆ ಇಟ್ಕೊಳ್ಬೇಕಾದ್ರೆ ಮೂಸೆ, ಆ ಮೂಸೆನ ಒಂದು ಇಪ್ಪತ್ತೈದು ಗ್ರಾಮು ಐವತ್ತು ಗ್ರಾಮು ಇಷ್ಟೊಳಗೆ ಮೆಲ್ಟ್ ಮಾಡಕ್ಕೆ ಇಟ್ಕೊಂಡಿರ್ತಾನೆ. ಆ ಮೂಸೆನ ಹಿಡಿದು ಈ ಮೌಲ್ಡ್ ಒಂದ್ ಕೈಲಿ ಹಿಡ್ಕೊಂಡು, ಎಡಗೈಯಲ್ಲಿ ಮೌಲ್ಡ್ ಹಿಡ್ಕೊಂಡು ಆ ಬಲಗೈನಲ್ಲಿ ಮೂಸೆಯಿಂದ ತೆಗೆದು ಆ ಒಂದು ಇನ್ಲೆಟ್ ಇರುತ್ತೆ ಅದ್ರೊಳಕ್ಕೆ ಮೆಲ್ಲ ಸುರಿತಾನೆ. ಒಂದು ಸಿಂಗಲ್ ಕ್ಯಾಸ್ಟಿಂಗ್ ಬೇಗ ಮುಗ್ದೋಗುತ್ತೆ. ತಪ್ಪಿ ಕೂಡ ಕೈ ಮೇಲೆ ಬಿದ್ದರೆ ಕೈಯಲ್ಲಿಲ್ಲ, ಕೈ ತೂತ. ಆತನ ಎಷ್ಟು ಎಕ್ಸ್ಪರ್ಟ್ ಇದು, ಒಂದು ತೊಟ್ಟು ಬಿಡಿಸ್ಕೊಳ್ಳೋದಿಲ್ಲ, ಅದು ವೇಸ್ಟೇಜ್ ಅಂತ ಲೆಕ್ಕ ಹಾಕೋತಾರೆ. ಆಚೆ ಹೋದ್ರೆ ವೇಸ್ಟ್ ಆಗ್ಬಿಡುತ್ತೆ ಅಷ್ಟು ಮೆಟೀರಿಯಲ್ ಅಂತ. ಅಷ್ಟು ಸುಲಭವಾಗಿ ಅದನ್ನ ಕ್ಯಾಸ್ಟಿಂಗ್ ಮಾಡ್ತಾರೆ. ಸಣ್ಣ ಸಣ್ಣ ತಯಾರಕರಿಗೆ, ಸ್ಮಾಲ್ ಇನ್ವೆಸ್ಟರ್ಗೆ ಎಂಥ ನೌಕರಿ ಸಿಕ್ತು. ಇದು ನಿಮ್ಗೆ ಹೇಳಬೇಕಾದ್ರೆ ಆಶ್ಚರ್ಯ ಆಗುತ್ತೆ. ಇದೊಂಥರ ಗುಡಿಸಲು ಕೈಗಾರಿಕೆ. ಸಣ್ಣ ಸಣ್ಣ ಮನೆಗಳಲ್ಲಿ ಬೆಳ್ಳಿ ಇಸ್ಕೊಂಡ್ಬಂದು ಅವ್ರಿಗೆ ಈ ತರ ಮೌಲ್ಡಲ್ಲಿ ಎರಕ ಹೋಯ್ತು ವಿಗ್ರಹಗಳು ಮಾಡಿ ಪಾಲಿಶ್ ಮಾಡಿ ತಗೊಂಡೋಗಿ ಮೇನ್ ಅಂಗಡಿಗಳು ಕೊಡ್ತಾರೆ. ಅದೇ ಅವರು ಒಂದು ದೊಡ್ಡ ಉದ್ಯೋಗ. ಈ ತರ ಸಹಸ್ರಾರು ಜನ ಇದ್ದಾರೆ. ಅಂದಾಜಿನ ಪ್ರಕಾರ ಒಂದು ರಫ್ ಅಂದಾಜು ಸೇಲಂನಲ್ಲೇ ಸುಮಾರು ಹತ್ತು ಸಾವಿರ ಜನ ಈ ತರ ಕೆಲಸದ ನೇರವಾಗಿ ಭಾಗಿಯಾಗಿದ್ದಾರೆ. ಸರಿ ಸುಮಾರು ಐವತ್ತು ಸಾವಿರ ಜನ ಬೇರೆ ಬೇರೆ ಕಡೆ ಎಲ್ಲಾನು, ಚೆನ್ನೈ ಮುಂತಾದ ಕಡೆ ಎಲ್ಲಾನು ಈ ಕೆಲಸ ಹರಡ್ಕೊಂಡಿದ್ದಾರೆ. ಆಂಧ್ರದ ತೆನಾಲಿ ಅಲ್ಲೂ ಕೂಡ ಈ ಜನ ಇದ್ದಾರೆ. ಚೆನ್ನೈನಲ್ಲಿ ಮಾಡ್ತಾ ಇದ್ದಾರೆ. ಇತ್ತೀಚೆಗೆ ಬೆಂಗಳೂರಿನಲ್ಲೂ ದೊಡ್ಡದಾಗಿ ಶುರುವಾಗಿದೆ. ಮೈಸೂರಿನ ಕೆಲವು ಜನ ಇದ್ದಾರೆ. ಎಷ್ಟು ಸಹಸ್ರ ಜನಕ್ಕೆ ಉದ್ಯೋಗ ಸಿಕ್ತು, ಎಷ್ಟು ಸಹಸ್ರ ಜನರಿಗೆ ಈ ಕ್ಯಾಸ್ಟಿಂಗ್ ಇಂದ ಸಿಕ್ತು.
ನಾವೇನು ವಿನಾಯಕ, ವಿನಾಯಕನ ಪೂಜೆ. ಈ ವಿನಾಯಕನ ಪೂಜೆ ಈ ಸನಾತನ ಧರ್ಮದ ಆಯಾಮದ ಪೂಜಾ ಕ್ರಮಗಳಿಂದ, ಸನಾತನ ಧರ್ಮದಲ್ಲಿ ನಾವು ನಡ್ಕೊಂಡಿದ್ರಿಂದ, ನಾವು ಈ ರೀತಿ ಬೆಳ್ಳಿ ಮುಂತಾದನ್ನು ಕನ್ಸ್ಯೂಮ್ ಮಾಡೋದ್ರಿಂದ, ಬೆಳ್ಳಿಯೇ ಬೇಕು ಅಂತ ಉಪಯೋಗಿಸ್ಕೊಳ್ಳೋದ್ರಿಂದ ಎಷ್ಟು ಸಹಸ್ರ ಜನಕ್ಕೆ ನೌಕರಿ ಸಿಗುತ್ತೆ. ಸರಿಸುಮಾರು ಐವತ್ತು ಸಾವಿರ ಜನ ಅಂದ್ರೆ ಒಂದು ಆ ಒಬ್ಬನಿಗೆ ಜೊತೆ ನಾಲ್ಕು ಜನ ಅಂದ್ರೆ ಎರಡು ಲಕ್ಷ ಕುಟುಂಬಗಳಿಗೆ ನಿರಂತರವಾಗಿ ಉದ್ಯೋಗ ಸಿಗಲ್ವೇ? ನಮ್ಮ ಸನಾತನ ಧರ್ಮದ ವಿಶೇಷತೆ ಇದು. ಸರ್ವೇ ಜನ ಸುಖಿನೋ ಭವಂತು, ಸರ್ವೇ ಸಂತು ನಿರಾಮಯ. ಇದು ನಮ್ಮ ಸನಾತನ ಧರ್ಮದ ಚಿಂತನೆ. ಯಾವಾಗಲೂ ಹೀಗೆ ಇರುತ್ತೆ, ಎಂದೆಂದೂ ಹೀಗೆ ಇರುತ್ತೆ. ಹಾಗಾಗಿ ಇದು ಅಂದು ಇಂದು ಎಂದೆಂದೂ ಕೂಡ ನಿರಂತರವಾಗಿ ಇದ್ದೇ ಇರತಕ್ಕಂಥ ಧರ್ಮ. ಆ ಧರ್ಮದವನಾದ ನಾನು ಇದರ ಬಗ್ಗೆ ಬಹಳ ಹೆಮ್ಮೆ ಪಡ್ತೀನಿ. ಜೈ ಶ್ರೀರಾಮ್.